ಪ್ರಸನ್ನ ಚೌಡೇಶ್ವರಿ ಪ್ರೌಢಶಾಲೆಯ ಮುಖ್ಯ ಗುರುಗಳು, ಸ್ನೇಹಿತರು ನಾರಾಯಣ ಸ್ವಾಮಿಯವರ ನಿವೃತ್ತಿಯ ಒಂದು ಅಭಿನಂದನಾ ಸಮಾರಂಭದಲ್ಲಿ ಉಪಸ್ಥಿತಕ್ಕಂಥ ಈ ಸಂಸ್ಥೆಯ ಅಧ್ಯಕ್ಷರು, ಹಿರಿಯರು ಶ್ರೀನಿವಾಸ್ ಅವರೇ, ಮತ್ತೊಬ್ಬ ಹಿರಿಯರು ಶ್ರೀನಿವಾಸ್ ಅವರೇ, ಮತ್ತೊಬ್ಬ ಗೊಲ್ಲಹಳ್ಳಿ ಸಂಸ್ಥೆಯ ಕಾರ್ಯದರ್ಶಿಗಳು ಶ್ರೀನಿವಾಸಣ್ಣವರೇ, ಮುನಿಯಪ್ಪನವರೇ, ವೇದಿಕೆ ಇರ್ತಕ್ಕಂಥ ನನ್ನ ಎಲ್ಲ ಇಲಾಖೆಯ ಮುಖ್ಯ ಶಿಕ್ಷಕರೇ, ಶಿಕ್ಷಕರೇ, ವಿಶೇಷವಾಗಿ ಇವರ ಅಭಿಮಾನಿ ಬಳಗದವರೇ, ಶಿಕ್ಷಕ ಮಿತ್ರರೇ, ಮಕ್ಕಳೇ, ಈ ಭಾಗದಲ್ಲಿ ಸ್ಥಾಪನೆ ಮಾಡಿ ಅನೇಕ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸವನ್ನು ಕೊಡಬೇಕು ಅಂತೇಳಿ ಬಹಳ ವರ್ಷಗಳ ಹಿಂದೆ, ಒಂದು 20-25 ವರ್ಷಗಳ ಹಿಂದೆ, 32 ವರ್ಷಗಳ ಹಿಂದೆ ಈ ಭಾಗದಲ್ಲಿ ಒಂದು ಸಂಸ್ಥೆಯನ್ನ ಸ್ಥಾಪನೆ ಮಾಡಿ ಅನೇಕ ಲಕ್ಷಾಂತರ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸನ ಕೊಡ್ತಕ್ಕಂಥ ದೂರದೃಷ್ಟಿಯನ್ನು ಇಟ್ಕೊಂಡು ಈ ಸಂಸ್ಥೆಯ ಸಂಸ್ಥಾಪಕರು, ಆಡಳಿತ ಮಂಡಳಿ, ಕೇಳಿಸ್ಕೋಬೇಕು, ಸೈಲೆಂಟ್. ಅಲ್ಲಿಂದ ಇಲ್ಲಿವರೆಗೆ ದುಡಿದಂತ ಎಲ್ಲ ಶಿಕ್ಷಕ ಮಿತ್ರರಿಗೆ, ವಿಶೇಷವಾಗಿ ಇವತ್ತು ದಿವಂಗತ ಸಣ್ಣಪ್ಪನವರಿಲ್ಲ, ಅವರು ದೈಹಿಕ ಶಿಕ್ಷಕರಾಗಿ ಇಲ್ಲಿ ಕೆಲಸ ಮಾಡಿ ಬಹುಶಃ ಅವರ ಹುದ್ದೆ ಪರ್ಮನೆಂಟ್ ಆಗ್ಲೇ ಇಲ್ಲ, ಲಾಸ್ಟ್ ಲಾಸ್ಟ್ ಅಲ್ಲಿ ಆಗ್ಲಿಲ್ಲ ಅವರು. ಆಯ್ತು, ಸಣ್ಣಪ್ಪನವರನ್ನ ಇವತ್ತು ತಿಳ್ಕೋಬೇಕು. ಎಲ್ಲ ಕೆಲಸ ಮಾಡಿದಂತ ಶಿಕ್ಷಕರಿಗೆ ನಾನು ಇವತ್ತು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ವಿಶೇಷವಾಗಿ ನಾರಾಯಣ ಸ್ವಾಮಿ ಅವರ ಕಾರ್ಯಕ್ರಮಕ್ಕೆ ಇಷ್ಟೊಂದು ಜನ ಸೇರಿದ್ದಾರೆ ಅಂತಂದ್ರೆ ಅವರ ವ್ಯಕ್ತಿತ್ವ, ಅವರ ಸರಳತೆ ಇವತ್ತು ಎದ್ದು ಕಾಣ್ತದೆ. ವಿಶೇಷವಾಗಿ ಶಿಕ್ಷಕ ವೃತ್ತಿಗೆ ಬಂದ ಮೇಲೆ ಕೇಳಿಸ್ಕೋಬೇಕಿಲ್ಲಿ, ಕಾಸು ಕೆಲಸಕ್ಕೆ ಸೇರಿದ ಮೇಲೆ ತಕ್ಷಣ ಸಂಬಳ ಕೊಡೋದಿಲ್ಲ ಆಡಳಿತ ಮಂಡಳಿಗಳು. ಬಹಳಷ್ಟು ವರ್ಷ ಸಂಬಳ ಇಲ್ಲದೆ ಕೆಲಸ ಮಾಡ್ತಾರೆ. ರಾತ್ರಿ ಹಗಲು ಕೆಲಸ ಮಾಡಿ ಈ ಭಾಗದಲ್ಲಿ ಒಳ್ಳೆಯ ಒಂದು SLC ಫಲಿತಾಂಶವನ್ನ ಇವರು ಇರ್ತಕ್ಕಂಥ ಕಾಲಗಳಲ್ಲಿ ಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು ವಿದ್ಯಾಸಂಸ್ಥೆಯ ಸಂಸ್ಥಾಪಕರೆಲ್ಲರಿಗೂ ಕೂಡ, ಆಡಳಿತ ಮಂಡಳಿಗೆ ಮತ್ತು ಎಲ್ಲ ಗುರುಗಳಿಗೆ ನಾನು ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಚಪ್ಪಾಳೆ ಕೊಟ್ಟಾಗ ಅತ್ತೆ ಮಾವನ ಎಣ ಬಂದಾಗ ಅಳ್ಬೇಡ್ರಮ್ಮ ಸಸಿಗಳು. ಅತ್ತೆ ಮಾವನು ಬದುಕಿರೋವಾಗ, ಅಪ್ಪ ಅಮ್ಮ ಬದುಕಿರೋವಾಗ ನೋಡ್ಬೇಕ್ರಿ. ಸೊಸೆ ತಿಥಿಗೆ 22 ಐಟಮ್ ಮಾಡಿಸ್ತಾಳೆ. ಯಾರಿಗೆ? ಯಾರಿಗೆ? ಅಪ್ಪ ಅಮ್ಮನ ತಿಥಿಗೆ ಅಡಿಗೆ ಮಾಡಿಸೋದಲ್ಲ, ಬದುಕಿರುವಾಗ ಊಟ ಕೊಡ್ರಿ, ಅದು ಸಂಸ್ಕಾರ. ವಿದ್ಯಾರ್ಥಿಗಳಿಗೆ ಬೇಕಾಗಿರ್ತಕ್ಕಂಥದ್ದು ಏನು? ಸಂಸ್ಕಾರ. ಇವತ್ತೆಲ್ಲೋ ಒಂದ್ ಕಡೆ ಹೆಣ್ಮಕ್ಳು ವಿಶೇಷವಾಗಿ ಮಾನಸಿಕ ರೋಗಿಗಳಾಗ್ತಾ ಇದ್ದಾರೆ. ಸುಮಾರು ನಾನೊಂದು ಪತ್ರಿಕೆಯಲ್ಲಿ ಓದಿದೆ, ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಮಾನಸಿಕ ಅಸ್ವಸ್ಥರಾಗ್ತಾ ಇದ್ದಾರೆ. ಯಾರು ಗಂಡಸರು ಯಾರು ಕೂಡ ಮೆಂಟಲ್ ಕೇಸ್ ಆಗ್ತಾ ಇಲ್ಲ. ಯಾರು ಅವರೆಲ್ಲ ಒಂದ್ ಟೀ ಕುಡಿತಾನೆ, ಒಂದ್ ಬಿಸ್ಕೆಟ್ ತಿಂತಾನೆ, ಎಲ್ಲ ಒಂದ್ ಕಡೆ ಮಲಗಿಬಿಡ್ತಾನೆ. ಯಾರು ಯಾರು ಆದ್ರೆ ಹೆಂಗಸ್ರಂಗಲ್ಲ, ಬಹಳ ಬೇಗ ಅವರು ಮನಸ್ಸನ್ನ ಏನ್ ಮಾಡ್ಕೊಳ್ತಾರೆ, ಅತ್ತೆ ಮಕ್ಕಳು ಮೊಮ್ಮಕ್ಕಳು ಸರಿಯಾಗಿ ನೋಡ್ಕೊಳ್ಳದೆ ಹೋದ್ರೆ ಇವತ್ತು ಬಹಳ ಜನ ಮಾನಸಿಕ ರೋಗಿಗಳಾಗ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಏನಪ್ಪಾ ಅಂತಂದ್ರೆ, ಒಂದು ಕುಟುಂಬದಲ್ಲಿ ತಂದೆ ತಾಯಿಗಳನ್ನ ಹಿರಿಯರನ್ನ ಸರಿಯಾಗಿ ನೋಡ್ಕೊಳ್ತಾ ಇಲ್ಲ. ದುಡ್ಡಿದೆ ನಿನಗೆ, ಡಾಲರ್ಸ್ are not digestible ತಿಳ್ಕೊಬೇಕು ನೀವು. ಬಹಳ ಜನಕ್ಕೆ ಡಾಲರ್ಸ್ ಇದಾವೆ, ಬಹಳ ಜನಕ್ಕೆ ದುಡ್ಡಿದೆ. ಎಲ್ಲಿದ್ದಾನಪ್ಪ? Abroad, US, London, Switzerland. ನಿಮ್ಮ ಡಾಲರ್ಸ್ ಅಪ್ಪ ಅಮ್ಮನಿಗೆ ಜೀರ್ಣಕ್ಕೆ ಬರೋದಿಲ್ಲ. ಇಡ್ಲಿ, ವಡ, ಪೂರಿ, ಏನೋ ಕಬಾಬ್ is digestible. ನಿಮ್ಮ ದುಡ್ಡು ಡೈಜೆಸ್ಟಬಲ್ ಆಗೋದಿಲ್ಲ. ವಯಸ್ಸಾದಾಗ ತಂದೆ ತಾಯಿಗಳನ್ನ ನೋಡ್ಕೋಬೇಕು ಅಂತ ಸಂಸ್ಕಾರಯುತ ಶಿಕ್ಷಣನ ಕೊಡ್ಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ, I thanks to the management of Prasanna Chowdeshwari. ಅವರು ವ್ಯಾವಹಾರಿಕವಾಗಿ ಅವರು ಬಹಳ ಇದು ಯಾವುದು ಮದ್ಯ ಮಾರಾಟಗಾರರು ನಾನು ಕೇಳ್ಪಟ್ಟಂತೆ, ಹೌದಾ? ಆದ್ರೂ ಕೂಡ ತಾನು ಹುಟ್ಟಿದ ಊರಿಗೆ ಒಂದು ಒಳ್ಳೆಯ ವಿದ್ಯಾಸಂಸ್ಥೆಯನ್ನು ಕೊಟ್ಟು ಈ ಭಾಗದ ಮಕ್ಕಳಿಗೆ ಶಿಕ್ಷಣ ಕೊಟ್ರಲ್ಲ, ಅವತ್ತೇನಾದ್ರೂ ಶಿಕ್ಷಣ ಸಂಸ್ಥೆಯನ್ನ ಪ್ರಾರಂಭ ಮಾಡಲಿಲ್ಲ ಅಂತಿದ್ರೆ ನೀವೆಲ್ಲ ಕೂಡ ಎಲ್ಲಿರ್ಬೇಕಾಗಿತ್ತು? ಇಷ್ಟು ಜನ ಬಹಳ ಜನಕ್ಕೆ ಕೆಲಸ ಸಿಗೋದಾಗ್ಲಿ ವಿದ್ಯಾವಂತರು ಆಗ್ತಾ ಇರ್ಲಿಲ್ಲ. ನೀವು ಒಂದು thanks ಹೇಳ್ಬೇಕು, ಚಪ್ಪಾಳೆ ಹೊಡೀರಿ ಪ್ರಸನ್ನ ಚೌಡೇಶ್ವರಿ ಆಡಳಿತ ಮಂಡಳಿಯವರಿಗೆ. ಭಗವಂತರು ಇನ್ನೂ ಇದೊಂದು ಜೂನಿಯರ್ ಕಾಲೇಜ್ ಮಾಡ್ಲಿ, ಒಂದು ಡಿಪ್ಲೊಮಾ ITI ಮಾಡ್ಲಿ, ಒಂದು ಇಂಜಿನಿಯರಿಂಗ್ ಕಾಲೇಜ್ ಮಾಡ್ತಕ್ಕಂಥ ಅವಕಾಶನ ಭಗವಂತನವರಿಗೆ ಕೊಡ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ವಿದ್ಯಾಸಂಸ್ಥೆ ಒಂದು ಒಳ್ಳೆಯ ಆಡಳಿತ ಮಂಡಳಿ, ಇಲ್ಲಿ ಕೆಲಸ ಮಾಡಿದಂತರೆಲ್ಲ ಕೂಡ ಬಹಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನನಗೆ ಅವಿನಾಭಾವ ಸಂಬಂಧ ಇದೆ ಈ ಶಾಲೆಗೆ. ನಾನೆಲ್ಲೋ ಆ ಮೊನ್ನೆನೆ ಬಂದು ಸನ್ಮಾನ ಮಾಡ್ಬಿಡ್ತೀನಿ ನಾರಾಯಣ ಸ್ವಾಮಿ ಅಂತ ಕೇಳಿದೆ. ಏ ಶಾಲ್ ವೇಷಿಸ್ತಾನಪ್ಪ ಈ ಪದ್ಯ ಅಂತ. లేదు లేదు, ಈ ಪದ್ಯ ದಂಡ ಮತ್ತೆ ಪ್ರೋಗ್ರಾಮ್ ಇರ್ತದೆ, ಅವತ್ತು ಬನ್ನಿ ಅಂತಂದ್ರು. ನನ್ಗೆ ಇವತ್ತು ಸಾಕ್ಷರತಾ ಪರೀಕ್ಷೆಗಳು ನಡೀತಾ ಇದ್ದಾವೆ, 2-3 ತಾಲೂಕು ವಿಸಿಟ್ ಮಾಡಬೇಕಾಗಿದೆ. ಅದರಿಂದ ದಯಮಾಡಿ ಮತ್ತೊಮ್ಮೆ ನಾರಾಯಣ ಸ್ವಾಮಿಯವರ ವಯೋನಿವೃತ್ತಿ ಜೀವನ ಸುಖಕರವಾಗಿರ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಂದು ಮಾತನ್ನು ಹೇಳಿ ಮುಗಿಸ್ತೇನೆ. ಬಹಳ ಜನ ಸರ್ಕಾರಿ ಕೆಲಸಕ್ಕೆ ಸೇರ್ತೀವಿ, ಎಲ್ಲರೂ ನಿವೃತ್ತರಾಗೋದಿಲ್ಲ. ಬಹಳ ಜನ ಕೆಲಸಕ್ಕೆ ಸೇರ್ತೀವಿ, ಬಹಳ ಜನಕ್ಕೆ ಕೆಲಸ ಸಿಗೋದಿಲ್ಲ. ಸರ್ಕಾರಿ ಕೆಲಸ ಎಲ್ರಿಗೂ ಸಿಗೋದಿಲ್ಲ. ಸಿಕ್ಕಿದ ಮೇಲೆ ಒಂದು ಒಳ್ಳೆಯ ಸೇವೆಯನ್ನ ಮಾಡಿ ನಿವೃತ್ತರಾಗ್ತಾ ಇದ್ದೀರಿ. ಭಗವಂತ ನಿಮಗೆ ಒಳ್ಳೆಯ ಆರೋಗ್ಯ ಕೊಡ್ಲಿ, ಒಳ್ಳೆಯ ಐಶ್ವರ್ಯ ಕೊಡ್ಲಿ, ತಮ್ಮ ಎಲ್ಲಾ ಕುಟುಂಬ ವರ್ಗದ ಬಹಳ ಚೆನ್ನಾಗಿರ್ಲಿ. ಮುಂದಿನ ದಿನಗಳಲ್ಲಿ ಕೂಡ ಶಾಲೆಗೆ ಬರ್ಬೇಕು ತಾವು. ಆಗಾಗ ಒಂದು ಮೇಲ್ವಿಚಾರಣೆಯನ್ನ ಮಾಡಬೇಕು, ಸಲಹೆಗಾರರಾಗಿ ಶಾಲೆಗೆ ಇರ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ವಿದ್ಯಾಸಂಸ್ಥೆಯನ್ನ ಮುಂದುವರ್ಸ್ಕೊಂಡು ಹೋಗ್ಲಿ. ಈ ವಿದ್ಯಾಸಂಸ್ಥೆ ಈ ಭಾಗದಲ್ಲಿ ಇನ್ನೂ ಒಳ್ಳೊಳ್ಳೆಯ ವಿದ್ಯಾಸಂಸ್ಥೆಗಳನ್ನ ಪ್ರಾರಂಭ ಮಾಡೋದಕ್ಕೆ ಭಗವಂತ ಅವರಿಗೆ ಶಕ್ತಿ ಕೊಡ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಮ್ಮ ಹೆಚ್ಗೊಲ್ಲವರು ಕೂಡ ಇಷ್ಟೊಂದು ಅಭಿಮಾನ ಬಳಗ ಬಂದು ವಿಜೃಂಭಣೆಯಿಂದ ಅವರಿಗೆ ಒಂದು ಅಭಿಮಾನವನ್ನು ವ್ಯಕ್ತಪಡಿಸಿದ್ದೀರಿ. ಈ ಕಾರ್ಯಕ್ರಮದ ವ್ಯವಸ್ಥಾಪನೆ ಮಾಡಿದಂತ ನಮ್ಮ ಸುರೇಂದ್ರ ಮತ್ತು ತಂಡದವರಿಗೆ, ಮುಂದಿನ ಹೆಡ್ ಮಾಸ್ಟರ್ ಆಗಿ ಕೆಲಸ ಮಾಡ್ತಕ್ಕಂತ ಯಾರು ಸುರೇಂದ್ರ ಮತ್ತು ತಂಡ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ನನಗೆ ಮಾತಾಡಲು ಅವಕಾಶ ಮಾಡಿಕೊಂಡ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.